Hello, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ದಿನನ ರಂಗೋಲಿ ಹಾಕ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳ ಮೇಲೆ ಚುಕ್ಕಿ ಇಟ್ಟು ರಂಗೋಲಿ ಹಾಕೊಳ್ತಾ ಇದ್ದೀನಿ. ಈ ಥರ ಚುಕ್ಕಿ ಇಟ್ಕೊಂಡು ರಂಗೋಲಿ ಹಾಕೊಳ್ತೀವಲ್ಲ, ಅದರಲ್ಲಿ ಕಲರ್ಸ್ ಹಾಕೋದು ತುಂಬ ಚೆನ್ನಾಗಿರುತ್ತೆ. ಅಂದರೆ ತುಂಬ ಚೆನ್ನಾಗಿ ರ ಕಲರ್ಸ್ ಹಾಕ್ಬೋದು. ಹಾಗಾಗಿ ಈ ರೀತಿ ರಂಗೋಲಿ ನನಗೆ ಹಬ್ಬಗಳಲ್ಲಿ ಹಾಕೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಇವತ್ತು ಸ್ವಲ್ಪ ಟೈಮ್ ಇತ್ತು ಅಂತೇಳಿ ಹಾಕ್ಕೊಳ್ತೀನಿ. ಟೈಮ್ ಇಲ್ಲ ದಿವಸ ಸುಮ್ಮನೆ ಹಾಗೆ ಎಳೆ ರಂಗೋಲಿನ ಬೇಗ ಬೇಗ ಹಾಕಿ ಬೇರೆ ಕೆಲಸ ಮಾಡ್ಕೊಳ್ತೀನಿ. ಹಾಗೆ ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಶಿವಮೊಗ್ಗಕ್ಕೆ ಹೋಗ್ಬೇಕು ಅಂತ ಹೇಳಿ ಸ್ವಲ್ಪ ಹೊತ್ತು ಟೈಮ್ ವೇಸ್ಟ್ ಮಾಡ್ದಂಗೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಜೊತೆಗೆ ಪೂಜೆನ ಮುಗಿಸ್ಕೊಬಿಡ್ತಾ ಇದ್ದೀನಿ. ಇವತ್ತು ಶಿವಮೊಗ್ಗ ಹೋಗಬೇಕು. ಶಿವಮೊಗ್ಗ ಹೋಗ್ಬೇಕು ಅಂದರೆ ಸ್ವಲ್ಪ ಬೇಜಾರು. ಏನಕ್ಕೆ ಅಂತಂದರೆ ಮೂರು ತಾಸಾಗುತ್ತೆ ಜರ್ನಿ, ಹಾಗಾಗಿ ನನಗೆ ತುಂಬ ಬೇಜಾರಾಗುತ್ತೆ. ಹಾಗೆ ಅದೇ ಬೇಜಾರು ಮಾಡ್ಕೊಂಡು ಕೆಲಸನೂ ಮಾಡಿಕೊಂಡು ಜೊತೆಗೆ ಪೂಜೆನೂ ಮಾಡ್ಕೊಂಡ್ಬಿಟ್ಟೆ. ಟಿಫನ್ನಿಗೆ ನಾನೇನು ಮಾಡ್ಕೊಳ್ಳಿಲ್ಲ, ಡೈರೆಕ್ಟಾಗಿ ಅಡುಗೆನೇ ಮಾಡಿಕೊಂಡೆ. ಏನಕ್ಕೆ ಅಂದರೆ ಅಡುಗೆ ಮಾಡಿಟ್ಬಿಟ್ರೆ ಮಧ್ಯಾಹ್ನ ಊಟ ಮಾಡ್ಕೊಳ್ತಾರೆ ಅನ್ನೋದು, ಹಾಗಾಗಿ ಅದನ್ನ ಅಡುಗೆನೇ ಮಾಡ್ಕೊಂಬಿಟ್ಟೆ ಡೈರೆಕ್ಟಾಗಿ.
ಮನೆ ಮುಂದೆ ಸ್ವಲ್ಪ ಖಾಲಿ ಖಾಲಿ ಅನಿಸುತ್ತೆ ಅಂತೇಳಿ ಮನಿ ಪ್ಲ್ಯಾಂಟ್ ಹಬ್ಬಿಸ್ಕೊಳ್ಳೋಣ ಅಂತೇಳಿ ಕಿತ್ಕೊಂಡು ಬಂದಿದ್ದೆ ಒಂದೆರಡು ರಂಬೆನ. ಅದನ್ನ ಈ ರೀತಿ ಬಾಟಲಲ್ಲಿ ನೀರು ಹಾಕ್ಬಿಟ್ಟು ಈ ರೀತಿ ಇಟ್ಟಿದ್ದೆ ಒಂದು ವಾರ. ಇದು ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ, ತುಂಬ ಚೆನ್ನಾಗಿ ಬಂದಿದೆ ಇದಂತೂ. ನೋಡ್ತಿರ್ಬೋದು. ನೀವೇನಾದರೂ ಪಾಟಲ್ಲಿ ಈ ರೀತಿ ಮನಿ ಪ್ಲ್ಯಾಂಟ್ ಹಾಕೋಬೇಕು ಅಂದರೆ ಒಂದು ವಾರದ ಮುಂಚೆ ಕಿತ್ಕೊಂಡು ಬಂದು ಈ ರೀತಿ ನೀರಲ್ಲಿ ಹಾಕಿಟ್ರೆ ಚೆನ್ನಾಗಿ ಬೇರು ಬಿಟ್ಕೊಳ್ಳುತ್ತೆ, ಆವಾಗ ಹಾಕ್ಕೊಳ್ಬೋದು ನೀವು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬೇರು ಬಿಟ್ಕೊಂಡಿದೆ ಇದು. ಹಾಗೆ ಎಷ್ಟು ಚೆನ್ನಾಗಿ ಚಿಗುರಿದೆ ನೋಡಿ, ಕ್ಯೂಟಾಗಿ. ಎಲೆಗಳು ನೋಡಿ ಇದೆ ಎಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ತುಂಬಾ ಖುಷಿ ಆಯಿತು ಇದು ನೋಡಿಬಿಟ್ಟು. ಇದನ್ನ ಹಾಕಬೇಕು, ಪಾಟ್ಗೆ ಹಾಕ್ಕೊಬೇಕು ಇದನ್ನ. ಅದು ಆರ್ಡರ್ ಮುಗಿಸ್ಕೊಂಡು ಬಂದಿದ್ದ ನಂತರ ಹಾಕ್ಕೊಳ್ತೀನಿ. ಈಗ ಟೈಮ್ ಇಲ್ಲ, ತುಂಬ ಟೈಮ್ ಆಗಿದೆ. ಅದ್ರ ಜೊತೆಗೆ ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೊಳಕೆ. ಇದನ್ನು ಮನೇಲೇ ಹಾಕ್ಕೊಳ್ತೀನಿ. ಒಂದು ಚಿಕ್ಕ ಬಾಟಲಲ್ಲಿ ನೀರು ಹಾಕ್ಬಿಟ್ಟು ಇದು ಮನೇಲೇ ಹಾಕ್ಕೊಳ್ತೀನಿ, ಚೆನ್ನಾಗಿ ಹಬ್ಕೊಳ್ಳುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ.
ಹಾಗೆ ವಿಡಿಯೋ ಎಡಿಟಿಂಗ್ ಇತ್ತು ಅಂತೇಳಿ ಅಡುಗೆ ಮಾಡ್ಕೊಳ್ತಾನೆ ವಿಡಿಯೋ ಎಡಿಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಗ್ಯಾಪ್ ಇರುತ್ತಲ್ವ, ಆ ಗ್ಯಾಪಲ್ಲಿ ಎಡಿಟಿಂಗ್ ಮಾಡ್ಕೊಳ್ಳೋದು. ಏನಕ್ಕೆ ಅಂತಂದರೆ ಎಡಿಟಿಂಗ್ ಮಾಡಬೇಕು ತುಂಬ ಟೈಮ್ ಹಿಡಿಯುತ್ತೆ, ಹಾಗಾಗಿ ಈ ರೀತಿ ಮಾಡ್ಕೊಂಡ್ಬಿಡ್ತೀನಿ ನಾನು, ಟೈಮ್ ಸೇವ್ ಆಗುತ್ತೆ ಅಂತೇಳಿ.
ಯಾವಾಗಲೂ ಶಿವಮೊಗ್ಗ ಹೋಗ್ಬೇಕು ಅಂದರೆ ತುಂಬಾ ರಶ್ ಆಗ್ತಿತ್ತು ಬಸ್ಸು, ಇವತ್ತು ಮಾತ್ರ ಖಾಲಿ ಇದೆ. ಪ್ರತಿ ಸಲ ನನ್ನ ಸಿಸ್ಟರೂ ಬರ್ತಾಯಿದ್ಲು ಜೊತೆಗೆ. ಇವತ್ತು ಅವಳದು ಬೇರೆ ಆರ್ಡರ್ ಇದೆ ಅಂತೇಳಿ ಬೇರೆ ಕಡೆ ಹೋದ್ಲು. ಹಾಗಾಗಿ ನಾನು ಇವತ್ತು ಒಬ್ಬಳೇ ಹೋಗ್ತಾ ಇದ್ದೀನಿ. ಅದು ಬೇರೆ ಶಿವಮೊಗ್ಗ ಮೂರು ತಾಸು ಕುತ್ಕೋಬೇಕು ಬಸ್ಸಲ್ಲಿ ಒಬ್ಬಳೇ, ತುಂಬಾ ಬೇಜಾರಾಗೋದು ನನಗಂತೂ. ಹೋಗ್ತಾ ಹೋಗ್ತಾ ಒಂದು ಆಂಟಿನೂ ಬಂದು ಕುತ್ಕೊಂಡ್ರು ಪಕ್ಕ. ಅವಾಗ ಬಂದು ಕುತ್ಕೊಂಡಿದ್ದೆ ತಡ, ಆ ಆಂಟಿ ಮಾಡೋ ಕಾಮಿಡಿಗೆ ನನಗಂತೂ ಶಿವಮೊಗ್ಗ ಎಷ್ಟೊತ್ತಿಗೆ ಬಂತು ಅಂತಲೇ ಗೊತ್ತಿಲ್ಲ. ಅವ್ರ ಹತ್ರ ಟೈಮ್ ಪಾಸ್ ಅಷ್ಟು ಚೆನ್ನಾಗಾಯಿತು. ತುಂಬಾ ಕಾಮಿಡಿ ಮಾಡೋರು, ತುಂಬಾ ತಮಾಷೆಯಾಗಿ ಮಾತಾಡೋರು ಜೊತೆ ಕುತ್ಕೊಂಡಿದ್ದು ನನಗೆ ತುಂಬಾ ಖುಷಿ ಆಯಿತು ಇವತ್ತು. ಹಾಗೆ ಹೊರಗಡೆ ನೋಡ್ತಾ ಇದ್ದರೆ ಭತ್ತಗಳೆಲ್ಲ ಕೊಯ್ಲಿ ಬಂದಿದ್ವು ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿ ಕಾಣೋದು ನೇಚರು. ಈ ನೇಚರ್ಗಿಂತ ಭತ್ತ ನಾಟಿ ಮಾಡಿರ್ತಾರಲ್ಲ, ಅವಾಗ ಹಸ್ರಾಗಿ ಕಾಣ್ತಾ ಇರುತ್ತೆ. ಅವಾಗ ನೋಡೋದಕ್ಕೂ ಇವಾಗ ನೋಡೋದಕ್ಕೂ ತುಂಬಾ ಡಿಫ್ರೆಂಟ್ ಅನಿಸುತ್ತೆ. ಅವಾಗಂತೂ ಇನ್ನೂ ಇದಕ್ಕಿಂತ ಚೆನ್ನಾಗಿ ಕಾಣ್ತಾ ಇರುತ್ತೆ. ಎಷ್ಟು ಚಂದ ಅಲ್ವಾ ನೇಚರು. ಅಂತೂ ಶಿವಮೊಗ್ಗ ಬಂದೆ. ಶಿವಮೊಗ್ಗ ಬಂದು ಕ್ಲೈಂಟಿಗೆ ಫೋನ್ ಮಾಡಿದೆ, ಡೈರೆಕ್ಟಾಗಿ ಮನೆಗೆ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಹೊರಟೆ ಮನೆಗೆ. ಏನಕ್ಕೆ ಅಂದರೆ ಇವತ್ತು ನಾನು ಬ್ರೈಡಲ್ ಮೇಕಪ್ಪಿಗೆ ಬಂದಿರೋದು, ಬ್ರೈಡಲ್ ಮೇಕಪ್ಪಿಗೆಲ್ಲ. ಮೇಕಪ್ ಅಂದರೆ ಹೇರ್ ಸ್ಟೈಲು ಸ್ಯಾರಿಗೆ ಬಂದಿರೋದು. ಆ ಮನೆಗೆ ಹೋಗಿ ಎಲ್ಲ ಮುಗಿಸ್ಕೊಟ್ಟು ಚೌಟ್ರಿ ಬಂದಿದ್ದ ನಂತರ ನಾನು ಸೀದಾ ಊಟದ ಹಾಲ್ಗೆ ಬಂದೆ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಊಟ ಎಲ್ಲ ಮುಗಿಸ್ಕೊಂಡು ನಂತರ ರೂಮಿಗೆ ಹೋದೆ. ಇವತ್ತಂತೂ ಯಾವುದೇ ಆದ ಡಿಸ್ಟರ್ಬೆನ್ಸ್ ಇದ್ದಿಲ್ಲ, ತುಂಬಾ ಚೆನ್ನಾಗಿ ನಿದ್ದೆ ಬಂತು. ಏನಕ್ಕೆ ಅಂದರೆ ಮೇಕಪ್ಪು ನಾನ್ ಬ್ರೈಡಲ್ಸ್ ಆಗಿರೋದ್ರಿಂದ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ ಅಂತ ಹೇಳ್ಬೋದು. ಬ್ರೈಡಲ್ ಆದರೆ ಆ ಕೆಲಸ ಈ ಕೆಲಸ ಅಂದರೆ ಹುಡುಗಿ ರೂಮಲ್ಲೇ ರೂಮ್ ಕೊಟ್ಬಿಡ್ತಾರೆ, ಒಂದೊಂದು ಸಲ ತುಂಬಾ ಬೇಜಾರಾಗುತ್ತೆ. ಹಾಗಾಗಿ ಇವತ್ತು ಯಾವುದೇ ಆದ ಡಿಸ್ಟರ್ಬೆನ್ಸ್ ಇಲ್ಲ, ಆರಾಮ್ಸೆ ಮಲ್ಕೊಂಡಿದ್ದೆ. ಹಾಗೆ ಎಲ್ಲರೂ ಇವತ್ತು ಬನ್ ಹೇರ್ ಸ್ಟೈಲ್ ಮಾಡಿಸ್ಕೊಂಡ್ರು, ಆದರೆ ಒಬ್ಬರು ಮಾತ್ರ ಡಿಫ್ರೆಂಟಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡ್ರು. ಅದು ನನಗೆ ತುಂಬ ಇಷ್ಟ ಆಯಿತು. ಇನ್ನೊಂದು ಸತಿ ನಾನು ಆ ಥರ ಮಾಡ್ಕೊಬೇಕು ಅಂತ ಅನಿಸ್ತು. ಹಾಗೆ ಎಲ್ಲರೂ ಬನ್ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದ ನಂತರ ಮಲ್ಲಿಗೆ ದಿಂಡೆ ಹಾಕ್ಕೊಂಡ್ರು. ನ್ಯಾಚುರಲ್ ಫ್ಲವರ್ ಹಾಕೊಂಡಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣೋರು. ಆದಷ್ಟು ಮುಹೂರ್ತಗಳಲ್ಲಿ ಮಾತ್ರ ನ್ಯಾಚುರಲ್ ಫ್ಲವರ್ ಹಾಕೊಳೋದಕ್ಕೆ ಟ್ರೈ ಮಾಡಿ, ತುಂಬ ಟ್ರೆಡಿಷ್ನಲ್ ಅನಿಸುತ್ತೆ. ಹಾಗೆ ಸೀರೆಯಲ್ಲಿ ಒಳ್ಳೆ ಲುಕ್ ಬರುತ್ತೆ. ಹಾಗಾಗಿ ಎಲ್ಲರೂ ಅದನ್ನೇ ಹಾಕೊಳೋದಕ್ಕೆ ಟ್ರೈ ಮಾಡಿ. ದುಂಡು ಮಲ್ಲಿಗೆ, ಅದರಲ್ಲೂ ದುಂಡು ಮಲ್ಲಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣ್ತಿರ್ತಾರೆ. ಎಲ್ಲರೂ ಇಲ್ಲಿ ಬನ್ ಹೇರ್ ಸ್ಟೈಲೇ ಮಾಡಿಕೊಂಡ್ರು, ತುಂಬಾ ಚೆನ್ನಾಗಿ ಕಾಣೋರು.
ನೋಡಿ, ಹೇರ್ ಸ್ಟೈಲ್ ಎಷ್ಟು ಚೆನ್ನಾಗಿದೆ ಬನ್ ಹೇರ್ ಸ್ಟೈಲು. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಒಂದ್ಸಲ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ, ಆದಷ್ಟು ಬೇಗ ಟ್ರೈ ಮಾಡ್ತೀನಿ. ಹಾಗೆ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ ಅಂದ್ಕೊಂಡೆ, ಆದರೆ ರಿಸೆಪ್ಷನ್ನಿಗೂ ಒಂದು ಹೇರ್ ಸ್ಟೈಲ್ ಹಾಕಿ ಅಂತ ಹೇಳಿದ್ರು. ಹಾಗಾಗಿ ಆ ಮುಹೂರ್ತ ಆಗೋ ತನಕ ಅಲ್ಲೇ ಇದ್ದು ಮುಹೂರ್ತ ಎಲ್ಲ ಮುಗಿಸ್ಕೊಂಡು ಹೇರ್ ಸ್ಟೈಲ್ ಮಾಡಿಸ್ ಮಾಡಿ ಬರೋಷ್ಟೊತ್ತಿಗೆ ಟೈಮು ಸಂಜೆ ಐದೂವರೆ ಆಗೋಯಿತು. ತುಂಬಾ ಲೇಟ್ ಆಗೋಯಿತು ಬರೋಷ್ಟೊತ್ತಿಗೆ. ನೋಡಿದ್ರಲ್ಲ, ಇವತ್ತಿನ ವ್ಲಾಗು ಹೀಗಿತ್ತು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. ಇನ್ನು ನನ್ನ ಸಹ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.